ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಆ ಬನ್ನಿ, ಈ ಆದರ್ಶ ವಿದ್ಯಾಲಯ, Morarji Desai ಈ ಥರ ಆ, ವಿವಿಧ ವಸತಿ ಶಾಲೆಗಳಿಗೆ ಸಂಬಂಧಪಟ್ಟಂಥ ಈ ಕಾಲ್ಫಾರ್ಮ್ಗಳು ಏನಾಗಿದಾವಲ್ಲ, ಇನ್ನು ಆದರ್ಶ ವಿದ್ಯಾಲಯದು ನೆಕ್ಸ್ಟ್ ಆಗ್ತದೆ. Morarji Desai, ರಾಣಿ ಚೆನ್ನಮ್ಮ ಈ ವರ್ಷದ ಅಂದರೆ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಎಕ್ಸಾಮ್ಸ್ ಇದಾವೆ. ಈ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಅಫಿಷಿಯಲ್ ಕ್ವಶನ್ ಪೇಪರ್ಗಳನ್ನು, ಸಮಾಜ ವಿಜ್ಞಾನದ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಇರ್ತೇನೆ. ಈಗಾಗಲೇ ಗಣಿತ ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡಿದ್ದೀನಿ, ಆ ವಿಜ್ಞಾನ ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡಿದ್ದೀನಿ. ಇಲ್ಲಿ ಸಮಾಜ ವಿಜ್ಞಾನದ ಪ್ರಶ್ನೆಗಳು ಕೂಡ ಒಂದಿಷ್ಟು ಗೊತ್ತಿರಬೇಕು. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನನ್ನ ಎಲ್ಲ ವಿಡಿಯೋಗಳು ಏನಾಗ್ತಪ್ಪ ಅಂದ್ರೆ ನಿಮ್ಗೆ ಸೀರಿಯಲ್ ಆಗಿ ಬರ್ತವೆ. ಹಾಗಾದ್ರೆ ಫಸ್ಟ್ ಕ್ವಶನ್ಸ್ ಏನಿದೆ ಅಂತ ನೋಡ್ಕೊತ ಬಂದಾಗ, ಆಗ್ರಾದ ತಾಜ್ ಮಹಲನ್ನು ಕಟ್ಟಲು ಬಳಸಿರುವ ಕಲ್ಲು ಯಾವುವು ಅಂತ ಕ್ವಶನ್ಸ್ ಇದಾವೆ. ತಾಜ್ ಮಹಲ್ ಅನ್ನೋದು ಇದು ಅತ್ಯಂತ ಸುಂದರವಾದ ಒಂದು ಕಟ್ಟಡ. ಇದನ್ನ ಮೊಘಲರ ದೊರೆಯಾದಂಥ ಶಹಜಹಾನ್ ಕಾಲದಲ್ಲಿ ಏನಾಗ್ತದಪ್ಪ ಅಂದ್ರೆ ಇದನ್ನ ಕಟ್ತಾರೆ. ಹಾಗಾದ್ರೆ ಇದಕ್ಕೆ ಇದು ಸುಂದರವಾದ ಕಾರಣ ಏನು, ಯಾವ ಕಲ್ಲಿನಿಂದ ಇದನ್ನ ಕಟ್ಟಿದಾರಪ್ಪ ಅಂದ್ರೆ ಇದನ್ನ ಅಮೃತ ಶಿಲೆಯಿಂದ ಕಟ್ಟಿದಂತ ಒಂದು ಕಟ್ಟಡ. ಹೀಗಾಗಿ ಇದನ್ನ ತಾಜ್ ಮಹಲ್ ಅತ್ಯಂತ ಸುಂದರವಾಗಿ ನಮಗೆ ಕಂಡು ಬರ್ತದೆ. ಹಾಗಾದ್ರೆ ದಕ್ಷಿಣ ಭಾರತದ ತಾಜ್ ಮಹಲ್ ಅಂತೇಳಿ ನಮ್ಮ ವಿಜಯಪುರ ಜಿಲ್ಲೆ ಒಳಗಡೆ ಕೂಡ ಇದನ್ನ ಕನ್ ಕರಿತೀವಿ. ಯಾವುದಪ್ಪ ಅಂದ್ರೆ ಇಬ್ರಾಹಿಂ ರೋಜಾ ಅಂತ ಕೂಡ ಕರಿತೀವಿ. ಇದು ದಕ್ಕನಿನ ತಾಜ್ ಮಹಲ್ ಅಂತ ಕೂಡ ನಾವು ಕರ್ಕೊಳ್ತೀವಿ. ನೆಕ್ಸ್ಟ್ ಕ್ವಶನ್ಸ್, ಅಂಡಮಾನ್ ದ್ವೀಪಗಳು ಇರುವ ಸ್ಥಳ ಯಾವುದು ಅಂತ ಕ್ವಶನ್ಸ್ ಇದೆ. ಅಂಡಮಾನ್ ದ್ವೀಪಗಳು ನಮ್ಮ ಭಾರತ ದೇಶದಲ್ಲಿ ಸುಮಾರು ಎಂಟು ದ್ವೀಪಗಳು ಕಂಡು ಬರ್ತವೆ, ಸಾರಿ ಕೇಂದ್ರಾಡಳಿತ ಪ್ರದೇಶಗಳು ಕಂಡು ಬರ್ತವೆ. ಆ ಕೇಂದ್ರಾಡಳಿತ ಪ್ರದೇಶಗಳು ಕೂಡ ಆ, ಇದು ಕೂಡ ಒಂದು ಅಂಡಮಾನ್ ನಿಕೋಬಾರ್ ದ್ವೀಪ ಅನ್ನೋದು ಒಂದು ಕೇಂದ್ರಾಡಳಿತ ಪ್ರದೇಶ. ಹಾಗಾದ್ರೆ ಅವು ಎಲ್ಲಿ ಕಂಡು ಬರ್ತವೆ? ಅಂಡಮಾನ್ ದ್ವೀಪಗಳು ನಮಗೆ ಎಲ್ಲಿ ಕಂಡು ಬರ್ತಾವಪ್ಪ ಅಂದ್ರೆ ಬಂಗಾಳ ಕೊಲ್ಲಿಯಲ್ಲಿ ಏನಾಗ್ತಾವಪ್ಪ ಅಂದ್ರೆ ಕಂಡು ಬರ್ತವೆ. ಹಾಗಾದ್ರೆ ಲಕ್ಷದ್ವೀಪಗಳು ಎಲ್ಲಿ ಕಂಡು ಬರ್ತಾವಪ್ಪ ಅಂತ ಕ್ವಶನ್ಸ್ ಕೇಳಿದಾಗ ಅಲ್ಲಿ ಅರಬ್ಬಿ ಸಮುದ್ರದಾಗ ಏನಾಗ್ತಾವಪ್ಪ ಅಂದ್ರೆ ಅವು ಕಂಡು ಬರ್ತಾವ ಅನ್ನೋದು ಗೊತ್ತಿರಲಿ. ಅತ್ಯಂತ ದೊಡ್ಡದಾದ ಜೈಲು ಕೂಡ ಈ ಅಂಡಮಾನ್ ಆ, ನಿಕೋಬಾರ್ದಲ್ಲೇನೆ ಏನಾಗ್ತದಪ್ಪ ಅಂದ್ರೆ ನಮ್ಗೆ ಕಂಡು ಬರ್ತದೆ. ನೆಕ್ಸ್ಟ್ ಕ್ವಶನ್ಸ್, ಹಿಂದೂ ಮಹಾಸಾಗರ ಇದು ನಮ್ಮ ಭಾರತದ ದಕ್ಷಿಣದ ಭೂಭಾಗಕ್ಕೆ ಏನಾಗಿದೆಪ್ಪ ಅಂದ್ರೆ ಹಚ್ ಹಂಚಿಕೊಂಡಿದೆ. ಭಾರತದ ಟ್ರ್ಯಾಕ್ ಅಂಡ್ ಫೀಲ್ಡ್ ರಾಣಿ ಅಂತೇಳಿ ಯಾರನ್ನು ಕರೀತಾರೆ ಅಂತ ಕ್ವಶನ್ಸ್ ಇದೆ. ಚಿನ್ನದ ಹುಡುಗಿ ಅಂತಲೂ ಕೂಡ ಇವುಗಳನ್ನು ಕರೀತಾರೆ. ಟ್ರ್ಯಾಕ್ ಅಂದ್ರೆ ಇವಳು ಓಟಗಾರ್ತಿ. ಹಾಗಾದ್ರೆ ಯಾರನ್ನ ಭಾರತದ ಟ್ರ್ಯಾಕ್ ಅಂಡ್ ಫೀಲ್ಡ್ ರಾಣಿ ಅಂತೇಳಿ ಕರೀತಾರಪ್ಪ ಅಂದ್ರೆ ಪಿ ಟಿ ಉಷಾ. ಹೀಗಾಗಿ ಕೇರಳ ಎಕ್ಸ್ಪ್ರೆಸ್ ಅಂತ ಕೂಡ ಇವ್ರನ್ನ ಕರೀತಾರೆ. Right answer options P T Usha ಅಂತೇಳಿ ನೀವು ರೈಟ್ ಆನ್ಸರ್ನ ಹಾಕ್ರಿ. ನೆಕ್ಸ್ಟ್ ಕ್ವಶನ್ಸ್, ಸಾನಿಯಾ ಮಿರ್ಜಾ ಫೇಮಸ್ ಒಬ್ಬ ನಮ್ಮ ಇಂಡಿಯಾ ಆಟಗಾರ್ತಿ. ಹಾಕಿ ತಂಡವೊಂದರಲ್ಲಿ ಆಡುವ ಆಟಗಾರರ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ ಇದೆ. ಹಾಕಿ ಆಡ್ಬೇಕಪ್ಪ ಅಂದ್ರೆ ಒಂದು ತಂಡದಲ್ಲಿ ಎಷ್ಟು ಜನ ಇರ್ತಾರಪ್ಪ ಅಂದ್ರೆ ಹನ್ನೊಂದು ಜನ ಇರ್ತಾರೆ. ಕ್ರಿಕೆಟ್ನಲ್ಲಿ ಎಷ್ಟು ಜನ ಇರ್ತಾರೋ ಅದೇ ಥರ ಹಾಕಿದಲ್ಲಿ ಕೂಡ ಹನ್ನೊಂದು ಜನ ಏನು ಮಾಡ್ತಾರಪ್ಪ ಅಂದ್ರೆ ಆಟಗಾರರು ಇರ್ತಾರೆ. Next questions, ಆಶ್ರಯ ಯೋಜನೆ ಉದ್ದೇಶ ಏನು ಅಂತ ಕ್ವಶನ್ಸ್ ತಕ್ಕದಾನೆ. ಆಶ್ರಯ ಯೋಜನೆ ಅಂದ ತಕ್ಷಣನೇ ಉಚಿತ ನಿವೇಶನಗಳು ಮತ್ತು ಅನುದಾನಗಳನ್ನು ಹಾಗೂ ಸಾಲವನ್ನು ಬಡವರು ಮನೆಗಳನ್ನು ಕಟ್ಟಿಕೊಳ್ಳಲು ಒದಗಿಸುವುದಾಗಿದೆ. Same right answer. ಆಶ್ರಯ ಅಂತ ಬರ್ತಾ ಮನೆ ಅಥವಾ ನಿವೇಶನ ಅಂತ ಬಂತಪ್ಪ ಅಂದ್ರೆ ಅದೇ ರೈಟ್ ಆನ್ಸರ್ ಆಗಿರ್ತದೆ. ಹೀಗಾಗಿ ಆಪ್ಷನ್ಸ್ ಇದಕ್ಕೆ ಎ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಬಾಲಕಿಯರಿಗೆ ಉತ್ತಮ ಭವಿಷ್ಯ ಆಗುವುದಾಗಲಿ, ಗುಣಮಟ್ಟದ ಶಿಕ್ಷಣ ಆಗಲಿ, ಶಿಕ್ಷಿತ ಯುವ ಪೀಳಿಗೆಗೆ ಸ್ವಯಂ ಉದ್ಯೋಗವನ್ನು ಒದಗಿಸುವುದು ಯಾವು ಸಂಬಂಧ ಬರಲ್ಲ. ನೆಕ್ಸ್ಟ್, ವಿವಿಧತೆಯಲ್ಲಿ ಏಕತೆ ಎಂದರೆ ಏನು ಅಂತ ಕ್ವಶನ್ಸ್ ಇದೆ. ವಿವಿಧತೆಯಲ್ಲಿ ಏಕತೆ ಎಂದರೇನು? ಇಂಥ ಕ್ವಶನ್ಸ್ಗೆ ಬಂದಾಗ ಆಪ್ಷನ್ಸ್ಗಳನ್ನು ಓದಿ ಆನ್ಸರ್ಗಳನ್ನು ಮಾಡಬೇಕು. ಭಿನ್ನತೆಯನ್ನು ಕಡೆಗಣಿಸಿ ಭಾವೈಕ್ಯತೆ ಹೊಂದುವುದು, ಇದು ಸಂಬಂಧ ಇಲ್ಲ. ಎಲ್ಲರೂ ಒಂದೇ ಜನಾಂಗಕ್ಕೆ ಸೇರಿರುವುದು, ಇದು ಸಂಬಂಧ ಇಲ್ಲ. ಎಲ್ಲರೂ ಒಂದೇ ಧರ್ಮಕ್ಕೆ ಸೇರಿರುವುದು, ಹ್ಮ್ ಎಲ್ಲರೂ ಆ, ಒ- ಒಂದೇ ಧರ್ಮಕ್ಕೆ ಸೇರಿರುವುದು ಅಂತ, ಎಲ್ಲರೂ ಒಂದೇ ಧರ್ಮಕ್ಕೆ ಸೇರುವುದಲ್ಲ, ಎಲ್ಲರೂ ಒಂದೇ ಭಾಷೆಯನ್ನು ಮಾತು, ಏ ಇವು ಯಾವ ಸಂಬಂಧ ಇಲ್ಲ. ಅವ್ರೇನು ಕೇಳಿದ್ರು? ವಿವಿಧತೆಯಲ್ಲಿ ಏಕತೆ ಅಂತ ಕೇಳಾರಲ್ಲ, ಹಾಂ, ಎ ರೈಟ್ ಆನ್ಸರ್ ಆಗ್ತದೆ. ಯಾಕೆ ನಾನು ಅದನ್ನು ಪಟ್ಟಂತ ತಪ್ಪಾಕಿದ್ನಪ್ಪ ಅಂದ್ರೆ ಭಾವೈಕ್ಯತೆ ಹೊಂದಿರುವುದು ಅಂತ ಅಷ್ಟೇ ಇರ್ತದೆ. ಕಡೆಗಣಿಸಿ ಅಂತ ಹೇಳಲ್ಲ, ಹ್ಞೂ ಭಿನ್ನತೆಯನ್ನ ಕಡೆಗಣಿಸಿ ಅಂದರೆ ನಮ್ಮ ಇರುವ ನಮ್ಮಲ್ಲಿರುವಂಥ ಭಿನ್ನತೆಗಳನ್ನು ಅದನ್ನು ಬಿಟ್ಟು ನಾವು ಎಲ್ಲರೂ ಭಾವೈಕ್ಯತೆಯಿಂದ ಏನಾಗ್ತಾವಪ್ಪ ಅಂದ್ರೆ ಬದುಕ್ತೇವಲ್ಲ, ಭಾವೈಕ್ಯತೆಯನ್ನು ಹೊಂದುತ್ತೇವಲ್ಲ, ಇದನ್ನ ವಿವಿಧತೆಯಲ್ಲಿ ಏಕತೆ ಅಂತ ಕೇಳ್ತಾರೆ. ರೈಟ್ ಆನ್ಸರ್. ಕೊಟ್ಟಂಥ ಆಪ್ಷನ್ಸ್ಗಳನ್ನ ನೋಡ್ಕೊಂಡಾಗ ಎ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿಯಾದ ಆನ್ಸರ್ ಆಗ್ತದೆ. A is the right answer ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಭಾರತದ ಅತಿ ಎತ್ತರದ ಶೃಂಗ ಯಾವುದು ಅಂತ ಕ್ವಶನ್ಸ್ ಕೇಳ್ದಾನೆ ಇಲ್ಲಿ. ಭಾರತದಲ್ಲಿ ಅತ್ಯಂತ ಎತ್ತರವಾದ ಶೃಂಗ ಯಾವುದಪ್ಪ ಅಂದ್ರೆ ಕೊಟ್ಟಂತ ಆಪ್ಷನ್ಸ್ ಒಳಗಡೆ ಅಲ್ಲಿ ಭಾರತದ ಅಂತ ಯೂಸ್ ಮಾಡೋಣ. ಇದು ಮುಳ್ಳಯ್ಯನಗಿರಿ, ಇದು ಕರ್ನಾಟಕದು, ಆನೈಮುಡಿ ಇದು ದಕ್ಷಿಣ ಭಾರತದ್ದು, ನೆಕ್ಸ್ಟ್ ಮೌಂಟ್ ಎವರೆಸ್ಟ್ ಇದು ಪ್ರಪಂಚದು. ಹಾಗಾದ್ರೆ ಇವು ಯಾವ ಅಲ್ಲಪ್ಪ ಅಂದ್ರೆ right answer options D, Mount Godwin Austen ಅಂತ ಕರಿತೀವಿ. ಇದನ್ನ ಕೆ ಟು ಅಂತ ಕೂಡ ಕರೀತಾರೆ. ಕಾರಾಕೋರಂ ಶ್ರೇಣಿಯಲ್ಲಿ ಕಂಡುಬರುವಂಥ ಅತ್ಯಂತ ಎತ್ತರವಾದ ಶಿಖರ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು point eight six metre Mount Everest ಆದರೆ ಇದು ಎಂಟು ಸಾವಿರದ ಆರುನೂರ ಹನ್ನೊಂದು ಮೀಟರ್ ಅಂತ ಕೂಡ ನಾವು ಕರಿತೀವಿ. ಹತ್ತೊಂಬತ್ತು ನೂರ ಹದಿಮೂರು ಮೀಟರ್ ನಮ್ಮ ಕರ್ನಾಟಕದ ಅತ್ಯಂತ ಎತ್ತರವಾದ ಶಿಖರ ಮುಳ್ಳಯ್ಯನಗಿರಿ ಅಂತ ಕೂಡ ನಾವು ಕರಿತೀವಿ. ನೆಕ್ಸ್ಟ್, ಜಮೀನು ಹೊಂದಿರದೆ ಕೃಷಿ ಭೂಮಿಯಲ್ಲಿ ಕೆಲಸ ಮಾಡುವವರು ಯಾರು? ಇವರು ಜಮೀನು ಇರಂಗಿಲ್ಲ, ಬಟ್ ಕೃಷಿಯಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಕೆಲಸ ಮಾಡ್ತಾರೆ, ಅವರು ಯಾರು ಅಂತ ಕ್ವಶನ್ಸ್ ಇದೆ. ಜಮೀನು ಹೊಂದಿರದೆ, ಜಮೀನು ಇರಂಗಿಲ್ಲ, ಸಣ್ಣ ಹಿಡುವಳಿದಾರರು, ಇವ್ರಿಗೆ ಕೃಷಿ ಇರ್ತದೆ, ಕೃಷಿ ಕೂಲಿಕಾರರು ಹ್ಮ್ ಅಥವಾ ಕೃಷಿ ಕಾರ್ಮಿಕರು ಅಂತ ಕೂಡ ಕರಿತೀವಿ. ಹೀಗಾಗಿ ಇವ್ರಿಗೆ ಏನ್ ಇರಂಗಿಲ್ಲಪ್ಪ ಅಂದ್ರೆ ಜಮೀನು ಹೊಂದಿರಂಗಿಲ್ಲ, ಜಮೀನು ಇರಂಗಿಲ್ಲ, ಬಟ್ ಕೃಷಿ ಭೂಮಿಯಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಕೆಲಸ ಮಾಡ್ತಿರ್ತಾರೆ. ಕೃಷಿ ಕೂಲಿಕರು ಅಥವಾ ಕೃಷಿ ಕಾರ್ಮಿಕರು ಅಂತ ಕೂಡ ಒಮ್ಮೆ ಕ್ವಶನ್ ಪೇಪರ್ದಾಗ ಬಂದಿರ್ತದೆ. Next questions.
ಒಳಾಂಗಣ ಆಟಕ್ಕೆ ಉದಾಹರಣೆ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾನೆ. ಒಳಾಂಗಣ ಆಟಕ್ಕೆ ಉದಾಹರಣೆ ಯಾವುದು ಕೊಟ್ಟಂತ ಆಪ್ಷನ್ಸ್ ಒಳಗಡೆ ಇಲ್ಲಿ ನೋಡ್ರಿ, ಫುಟ್ಬಾಲ್ ಇದು ಹೊರಾಂಗಣ ಆಟ, ಕ್ರಿಕೆಟ್ ಹೊರಾಂಗಣ ಆಟ, ಹಾಕಿ ಹೊರಾಂಗಣ ಆಟ, ಟೇಬಲ್ ಟೆನ್ನಿಸ್ ಅನ್ನೋದು ಒಳಾಂಗಣ ಆಟ. ಹೀಗಾಗಿ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಸರಿಯಾದ ಉತ್ತರ ಆಗ್ತದೆ. ಜೇನು ಕುರುಬ ಬುಡಕಟ್ಟಿನ ಜನರು ವಾಸಿಸುವ ಜಿಲ್ಲೆ ಯಾವುದು? ಜೇನು ಕುರುಬ ಬುಡಕಟ್ಟಿನ ಜನರು ವಾಸಿಸುವಂಥ ಜಿಲ್ಲೆ ಯಾವುದು? ಕೊಡಗು. ಇಲ್ಲಿ ಕಲಬುರಗಿ ಮತ್ತು ಬೆಳಗಾವಿ. ಇದಕ್ಕೆ ರೈಟ್ ತಪ್ಪು ಆನ್ಸರ್ನ ಹಾಕ್ಬೇಕು ನಾವು. ಯಾಕಕ್ಕ ಯಾಕಪ್ಪ ಅಂದ್ರೆ ಈ ಸೈಡ್ ನಮ್ಮ ಕಡೆ ಬುಡಕಟ್ಟು ಜನಾಂಗ ಕಂಡು ಬರೋದು ವಿರಳ. ಇಲ್ಲಿ ಕೊಡಗುದಲ್ಲಿ ಹಾಕಬೇಕು, ದಕ್ಷಿಣ ಕನ್ನಡ ಹಾಕಬೇಕು. ಜೇನು ಕುರುಬರು ಕಾಡು ಕುರುಬರು ಕಂಡು ಬರೋದು ದಕ್ಷಿಣ ಕನ್ನಡ. ಇಲ್ಲಿ ಇದನ್ನ ನಾವು ರೈಟ್ ಆನ್ಸರ್ನ ಹಾಕ್ರಿ. ಕೊಡಗುದಾಗ ಕೊರಗರು ಕಂಡು ಬರ್ತಾರೆ. ಹ್ಮ್ ಹೀಗಾಗಿ ನಾವು ದಕ್ಷಿಣ ಕನ್ನಡನ ಇದಕ್ಕೆ ಸರಿ ಆದಂಥ ಆನ್ಸರ್ಸ್ಗಳನ್ನು, ನಿಯರ್ ಆನ್ಸರ್ಸ್ಗಳನ್ನು ಹಾಕಬೇಕು. ನೆಕ್ಸ್ಟ್, ನವೀಕರಿಸಬಹುದಾದ ಸಂಪನ್ಮೂಲ ಯಾವುದು? ಇದ್ರಾಗ ನವೀಕರಿಸಬಹುದಾದ ಅಂದರೆ ಕುರ್ಹಳ್ಳಿ ಪುನಃ ಬಳಕೆ ಮಾಡುವಂಥ ಸಂಪನ್ಮೂಲ ಯಾವುದು? ನೋಡ್ರಿ, ಕಲ್ಲಿದ್ದಲು ಇದು ಮುಗಿದು ಹೋಗುವ ಸಂಪನ್ಮೂಲ, ನವೀಕರಿಸಲಾಗದ. ಇದು ಪೆಟ್ರೋಲ್, ಇದು ಅಲ್ಲ, ಡೀಸೆಲ್ ಅಲ್ಲ. ಹಾಗಾದರೆ ಗಾಳಿ ನವೀಕರಿಸಬಹುದಾದ ಸಂಪನ್ಮೂಲ. ಇದನ್ನೇ ನಾವು ಏನು ಮಾಡ್ಬೋದಪ್ಪ ಅಂದ್ರೆ ಹೊಳ್ಳಿ ಪುನಃ ಇದು ಮುಗಿಯಲಾರದಂಥ ಸಂಪನ್ಮೂಲ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್, ರಾಸಾಯನಿಕ ಗೊಬ್ಬರ ಮತ್ತು ನಾಶಕಗಳನ್ನು ಬಳಸದಿರುವ ಕೃಷಿ ಪದ್ಧತಿ ಯಾವುದು? ನೋಡ್ರಿ, ರಾಸಾಯನಿಕ ಗೊಬ್ಬರ ಮತ್ತು ನಾಶಕಗಳನ್ನು ಬಳಸದಿರುವ ಕೃಷಿ ಪದ್ಧತಿ ಯಾವುದು? ರಾಸಾಯನಿಕ ಗೊಬ್ಬರ ಮತ್ತು ನಾಶಕಗಳನ್ನು ಬಳಸದಿರುವ, ರಾಸಾಯನಿಕ ಕೃಷಿ ಒಳಗಡೆ ರಾಸಾಯನಿಕ ಗೊಬ್ಬರಗಳನ್ನು ಬಳಸ್ತೀವಿ. ನೀರಾವರಿ ಕೃಷಿ ಅಂತ ಹೇಳುವ ಮಳೆಯಾಧಾರಿತ ಕೃಷಿ ಅಲ್ಲ, ಅದನ್ನ ಸಾವಯವ ಕೃಷಿ ಅಂತ ಕರಿತೀವಿ. ಹ್ಮ್ ರಾಸಾಯನಿಕ ಗೊಬ್ಬರಗಳನ್ನು ಬಳಸಂಗಿಲ್ಲ ಮತ್ತು ಕ್ರಿಮಿನಾಶಕಗಳನ್ನು ಬಳಸಂಗಿಲ್ಲ, ಅವಕ್ಕೂರ್ನ ಸಾವಯವ ಕೃಷಿ ಪದ್ಧತಿ ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್, ಪಾದಚಾರಿಗಳು ರಸ್ತೆಯನ್ನು ದಾಟಬೇಕಾದ ನಿಗದಿತ ಸ್ಥಳ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಪಾದಚಾರಿಗಳು ರಸ್ತೆಯನ್ನು ದಾಟಬೇಕಪ್ಪ ಅಂದ್ರೆ ಅವರು ಯಾವ ಸ್ಥಳದಿಂದ ದಾಟಬೇಕು ಅಂತ ಕ್ವಶನ್ಸ್ನ ಕೇಳಿದಾಗ ಅವರು ಜಿಬ್ರಾ ಪಟ್ಟಿ ಅಂತ ಬರೆದಿರ್ತಾರೆ. ಆ ಬಿಳಿ ಬಿಳಿ ಜಿಬ್ರಾ ಪಟ್ಟಿಗಳು ಬರೆದಿರ್ತಾರೆ ಗೊತ್ತೈತೆ. ಆ ಜಿಬ್ರಾ ಪಟ್ಟಿದ ಮೂಲಕನೇ ಪಾದಚಾರಿಗಳು ಏನು ಮಾಡಕಪ್ಪ ಅಂದ್ರೆ ರಸ್ತೆಯನ್ನ ದಾಟಬೇಕಾಗ್ತದೆ. ನೆಕ್ಸ್ಟ್, ದೂರವಾಣಿ ಕಂಡು ಹಿಡಿದ ವಿಜ್ಞಾನಿ ಯಾರು ಅಂತ ಕ್ವಶನ್ಸ್ನ ಕೇಳ್ತಾನೆ. ಹಾಗಾದ್ರೆ ದೂರವಾಣಿ ಕಂಡು ಹಿಡಿದವರು ಈ ಕೊಟ್ಟಂತ ಆಪ್ಷನ್ಸ್ ಒಳಗಡೆ ಮೊನ್ನೆನೇ ಇವ್ರ ಬಗ್ಗೆ ಹೇಳಿದ್ದೀನಿ. ಯಾರಪ್ಪ ಅಂದ್ರೆ ದೂರವಾಣಿ ಅಂತ ಅಂತಂದಾಗ ಗ್ರಾಹಂ ಬೆಲ್. ಟೆಲಿಫೋನ್ ಕಂಡು ಹಿಡಿದವರು ಯಾರು ಅಂತ ಕ್ವಶನ್ಸ್ನ ಕೇಳ್ತಾನೆ. Graham Bell is the right answer. ಇಲ್ಲಿ ಮಾರ್ಕೋನಿ ಯಾಕೆ ಆಗ್ಲಿಲ್ಲ ರೀ? ಮಾರ್ಕೋನಿ ಕಂಡು ಹಿಡಿದು ಏನಂತ ಹೇಳಿದ್ದೀನಿ? ರೇಡಿಯೋ ಕಂಡು ಹಿಡಿದವರು ಮಾರ್ಕೋನಿ ಅಂತೇಳಿ ನಾವು ಕರಿತೀವಿ. ಸರ್, ಇವ್ರು ರೈಟ್ ಸಹೋದರರು, ಇವರು ವಿಮಾನ ಕಂಡು ಹಿಡಿದವ್ರೆ. ವಿಮಾನ ಕಂಡು ಹಿಡಿದವ್ರು ಯಾರಪ್ಪ ಅಂದ್ರೆ ರೈಟ್ ಸಹೋದರರು ಅಂತ ಕರಿತೀವಿ. ಜಾನ್ ಬಿಯರ್ಡ್ ಅಥವಾ ಜೆ ಎಲ್ ಬಿಯರ್ಡ್ ಇವ್ರು ಏನು ಕಂಡು ಹಿಡಿತಾರಪ್ಪ ಅಂತೇಳಿ ಟೆಲಿವಿಷನ್ ಅಥವಾ ಟಿ ವಿ ಕಂಡು ಹಿಡಿದವ್ರು ಯಾರಪ್ಪ ಅಂದ್ರೆ ಈ ವ್ಯಕ್ತಿ. ಹಾಗಾದ್ರೆ ಗ್ರಹಾಂ ಬೆಲ್ ಏನು ಕಂಡು ಹಿಡಿತಾನಪ್ಪ ಅಂದ್ರೆ ದೂರವಾಣಿನ ಕಂಡು ಹಿಡಿತಾನೆ. Next questions.
ಪ್ರಪ್ರಥಮ ಬಾರಿಗೆ ಪ್ರತಿಷ್ಠಿತ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದ ಕನ್ನಡದ ಚಿತ್ರನಟ ಯಾರು ಅಂತ ಕ್ವಶನ್ಸ್ನ ಕೇಳಿದಾನೆ. ಇವರೊಬ್ಬರಿಗೆ ಸಿಕ್ಕಿದ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ. ಇದು ಏಕೈಕ ವ್ಯಕ್ತಿ ಯಾರಪ್ಪ ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅಂತ ಹೇಳ್ತೀವಿ. ಆಪ್ಷನ್ಸ್ ಡಿ ರೈಟ್ ಆನ್ಸರ್ ಆಗ್ತದೆ. ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಇದು ಕನ್ನ ಚಿತ್ರರಂಗದಲ್ಲಿ ಉತ್ತಮ ಸಾಧನೆ ಯಾರು ಮಾಡಿರ್ತಾರೋ ಅವ್ರಿಗೆ ಕೊಡಲು ಕೊಡ ಮಾಡುವಂಥ ಒಂದು ಶ್ರೇಷ್ಠವಾದ ಪ್ರಶಸ್ತಿ ಅಂತ ಕೂಡ ಕರೀತಾರೆ. ನೋಡ್ರಿ, ಕಬ್ಬಿಣದ ಉಪಕರಣಗಳನ್ನು ತಯಾರು ಮಾಡುವ ಯಾರು ಅಂತ ಕ್ವಶನ್ಸ್ ಕೇಳ್ತಾನೆ. ಅಲ್ಲಿ ಕಬ್ಬಿಣದ ಉಪಕರಣಗಳಂತ ಹೇಳ್ಯಾರ. ಚಮ್ಮಾರ ಈ ಚಪ್ಪಲಿ ಇವು ಈ ಥರ ಚರ್ಮದ ವಸ್ತುಗಳನ್ನ ತಯಾರು ಮಾಡ್ತಿರ್ತಾರೆ. ಕುಂಬಾರ ಇವ್ರು ಗಡಿಗೆ ಅದು ಈ ಥರ ತಯಾರು ಮಾಡ್ತಾರೆ. ಇನ್ನು ಬಡಿಗೆ, ಬಡಿಗೆ ಅಂದ್ರೆ ಬಡಿಗೆತನ ಅಂದ್ರೆ ಪೀಠೋಪಕರಣಗಳನ್ನ ತಯಾರು ಮಾಡೋರು ಬಡಿಗರು ಅಂತ ಕರಿತೀವಿ. ಹಾಗಾದ್ರೆ ಉಳಿದಿದ್ದು ಒಂದೇ ಆಪ್ಷನ್ಸ್ ಈಗ ಕಮ್ಮಾರ. ಕಮ್ಮಾರ ಏನ್ ಮಾಡ್ತಾನಪ್ಪ ಅಂದ್ರೆ ಕಬ್ಬಿಣದ ಉಪಕರಣಗಳು ಕೊಡ್ಲಿ, ಕುರುಪಿ, ಹ್ಮ್ ಕೊಡ್ಲಿ, ಕುರುಪಿ ಈ ಥರ ಸಾಕಷ್ಟು ಏನ್ ಮಾಡ್ತಾರಪ್ಪ ಅಂದ್ರೆ ವಸ್ತುಗಳನ್ನ ಇವ್ರು ತಯಾರು ಮಾಡ್ತಾರಲ್ಲ ಅವ್ರನ್ನ ಕಮ್ಮಾರ ಅಂತೇಳಿ ಕರಿತೇವೆ. ನೆಕ್ಸ್ಟ್ ಕ್ವಶನ್ಸ್, ರಾಷ್ಟ್ರೀಯ ಹಣ್ಣು ಯಾವುದು ಅಂತ ಕ್ವಶನ್ಸ್ ಇದೆ. ರಾಷ್ಟ್ರೀಯ ಹಣ್ಣು, ರಾಷ್ಟ್ರೀಯ ಲಾಂಛನ, ರಾಷ್ಟ್ರೀಯ ಗೀತೆ ಎಲ್ಲವೂ ಸಿಂಪಲ್ ಕ್ವಶನ್ಸ್ಗಳು ನಿಮ್ಗೆ ಏನಾಗ್ಬೇಕಪ್ಪ ಅಂದ್ರೆ ಗೊತ್ತಾಗ್ಬೇಕು ಈಗ ಆಲ್ರೆಡಿ. ಹ್ಮ್ ಒಂದು ನಿಮಿಷ. ಸೊ ಸಣ್ಣ ಪುಟ್ಟ ಕ್ವಶನ್ಸ್ಗಳು ಏನಾಗಿರ್ಬೇಕಪ್ಪ ಅಂದ್ರೆ ನಿಮ್ಗೆ ಗೊತ್ತಿರಬೇಕು. ರಾಷ್ಟ್ರೀಯ ಹಣ್ಣು ಯಾವುದಪ್ಪ ಅಂದ್ರೆ ಮಾವು. ಇಲ್ಲಿ ಕೊಟ್ಟಂತ ಆಪ್ಷನ್ಸ್ ಒಳಗಡೆ ರಾಷ್ಟ್ರೀಯ ಹಣ್ಣು ಮಾವು, ರಾಷ್ಟ್ರೀಯ ಮರ ಆಲದ ಮರ, ರಾಷ್ಟ್ರೀಯ ಪಕ್ಷಿ ಅಂದ್ರೆ ನವಿಲು, ಪ್ರಾಣಿ ಅಂದ್ರೆ ಹುಲಿ, ಲಾಂಛನ ಅಂದ್ರೆ ನಾಲ್ಕು ಮುಖದ ಸಿಂಹ. ಈ ಥರ ಕ್ವಶನ್ಸ್ಗಳು ನಿಮ್ಗೆ ಗೊತ್ತಿರಬೇಕು. ಕೆಂಪು ಕೋಟೆ ಇರುವ ಸ್ಥಳ ಯಾವುದು ಅಂತ ಕ್ವಶನ್ಸ್ ಇದೆ. ಕೆಂಪು ಕೋಟೆ ಎಲ್ಲಿ ಕಂಡು ಬರ್ತದಪ್ಪ ಅಂದ್ರೆ ದೆಹಲಿ ಒಳಗಡೆ ಕಂಡು ಬರ್ತದೆ. ಇದನ್ನು ಕಟ್ಟಿಸಿದಂಥ ವ್ಯಕ್ತಿ ಯಾರಪ್ಪ ಅಂದ್ರೆ ಶಹಜಾನ್ ಅಂತ ಕೂಡ ನಾವು ಕರಿತೀವಿ ಕೆಂಪು ಕೋಟೆ. ನೆಕ್ಸ್ಟ್ ಕ್ವಶನ್ಸ್, ಬಾದಾಮಿಯಲ್ಲಿರುವ ಗುಹಾಂತರ ದೇವಾಲಯಗಳನ್ನು ನಿರ್ಮಿಸಲು ಬಳಸಿರುವ ಕಲ್ಲುಗಳು ಯಾವುವು ಅಂತ ಕ್ವಶನ್ಸ್ ಇದೆ. ನೋಡ್ರಿ, ಬಾದಾಮಿಯಲ್ಲಿ ಗುಹಾಂತರ ದೇವಾಲಯಗಳನ್ನ ನಿರ್ಮಿಸಲು ಬಳಸಿರುವಂತ ಕಲ್ಲು ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಇಲ್ಲಿ ಅಮೃತ ಶಿಲೆ ಇದು ಬರಲ್ಲ, ಹ್ಮ್ ಕಡಪ ಕಲ್ಲು ಅಂತಿದೆ, ಇದು ಇಲ್ಲ. ಇನ್ನು ಬಳಪದ ಕಲ್ಲು ಮತ್ತು ಮರಳು ಕಲ್ಲು ಅಂತೇಳಿ ಇದ್ರೊಳಗಡೆ ಯಾವುದು ಆನ್ಸರ್ ಆಗ್ತದೆ ಅಂತೇಳಿ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಬೇಕು. ಯಾಕಪ್ಪ ಅಂದ್ರೆ ಇದು ಹೋದ ವರ್ಷ ಅಂದರೆ ಆ ಪರೀಕ್ಷೆಯಲ್ಲಿ ನಡೆದಂಥ ಒಂದು ಪ್ರಶ್ನೆ ಆಗಿರ್ತದೆ. ಇದಕ್ಕೆ ಸರಿಯಾದ ಉತ್ತರವನ್ನು ಆಲ್ರೆಡಿ ನಾ ಕೀ ಆನ್ಸರ್ಸ್ಗಳನ್ನ ಹೇಳುವತ್ನಾಗ ಈ ಆನ್ಸರ್ನ ಹೇಳಿದೆ. ಇಲ್ಲಿ ನಾ ಎರಡು ಆಪ್ಷನ್ಸ್ಗಳನ್ನ ರಿಮೂವ್ ಮಾಡಿ ಹೋಗಿದ್ದೀನಿ. ಒಂದು ಅಮೃತ ಶಿಲೆ ಅಂತೂ ಆನ್ಸರ್ ಆಗಲ್ಲ, ಕಡಪ ಕಲ್ಲು ಅಂತೂ ಆನ್ಸರ್ ಆಗಲ್ಲ. ಹಾಗಾದರೆ ಬಾದಾಮಿಯಲ್ಲಿ ಗುಹಾಂತರ ದೇವಾಲಯಗಳ ನಾಲ್ಕು ಇದಾವೆ, ಸ್ಟೆಪ್ ಮೇಲೆ ಸ್ಟೆಪ್ ಇದಾವೆ ಗೊತ್ತೈತೆ. ಬಾದಾಮಿ ಚಾಲುಕ್ಯರು ಅಂದರೆ ಬಾದಾಮಿಗೆ ಹೋದವ್ರಿಗೆ ಇದು ನೋಡಿರ್ತಾರೆ. ಆ ದೇವಾಲಯಗಳ ನಿರ್ಮಾಣ ಮಾಡಿದಾರೆ. ಆ ದೇವಾಲಯ ನಿರ್ಮಾಣ ಮಾಡಬೇಕಪ್ಪ ಅಂದ್ರೆ ಯಾವ ಕಲ್ಲುಗಳನ್ನ ಬಳಸಿದ್ರು ಅಂದ್ರೆ.
ಲಾಸ್ಟ್ ಕ್ವಶನ್ಸ್ನ ಕೇಳಬೇಕಂದ್ರೆ ಕ್ವಶನ್ಸ್ ನಂಬರ್ ನೋಡಂಗಿಲ್ಲ. ಈ ಪ್ರಶ್ನೆಗೆ ನಾನೇ ಆನ್ಸರ್ ಹೇಳ್ತೀನಿ. ಕೇವಲ ಒಂದು ವಿಡಿಯೋಕ್ಕೆ ಒಂದೇ ಕ್ವಶನ್ಸ್ಗಳನ್ನು. ಮರುಭೂಮಿಯಲ್ಲಿ ನೀರು ದೊರೆಯುವ ಫಲವತ್ತಾದ ಪ್ರದೇಶ ಯಾವುದು? ಮರುಭೂಮಿಯಲ್ಲಿ ನೀರು ದೊರೆಯುವ ಫಲವತ್ತಾದ ಪ್ರ- ಪ್ರದೇಶನ ನಾವು ಓಯಾಸಿಸ್ ಅಂತ ಕರಿತೀವಿ. ರೈಟ್ ಆನ್ಸರ್ ಅಂತ ಹೇಳಿ. ಪ್ರತಿಯೊಂದು ವಿಡಿಯೋ ಒಳಗಡೆ, ಆಲ್ಮೋಸ್ಟ್ ಎಲ್ಲ ವಿಡಿಯೋಗಳಿಗೆ ಆನ್ಸರ್ ಹೇಳ್ತೀನಿ. ಒಂದೊಂದು ವಿಡಿಯೋ ಒಳಗೆ, ಅಂದ್ರೆ ಇತ್ತೀಚಿನ ಪ್ರಶ್ನೆ ಪತ್ರಿಕೆ ನಡೆದಾಗ ಮಾತ್ರ ಅವನ್ನ ಕ್ವಶನ್ಸ್, ಮೂರು ವರ್ಷದ ಕ್ವಶನ್ ಅದನ್ನ ನೀವು ಆನ್ಸರ್ಸ್ ಹೇಳ್ತೀರಿ. ಓಕೆ, ಇಷ್ಟು ಕ್ವಶನ್ ಪೇಪರ್ಗಳನ್ನ ಬಿಡಿಸಿದೀವಿ. ಎಲ್ಲವೂ ನಿಮ್ಗೆ ಪ್ಲೇಲಿಸ್ಟ್ ಒಳಗಡೆ ಸರಿಯಾಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಪ್ಪ ಅಂದ್ರೆ ಪ್ಲೇಲಿಸ್ಟ್ ಎಲ್ಲ ವಿಡಿಯೋಗಳು ಏನಾಗ್ತಪ್ಪ ಅಂದ್ರೆ ನಿಮ್ಗೆ ಸರಿಯಾಗಿ ಸಿಗ್ತಾವೆ. ಧನ್ಯವಾದಗಳು.